ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತಾ ಇದ್ದೀನಿ. So welcome back to my channel. ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ, ನಾನು ದೀಪ್ತಿ. ನಾನು daily vlogs, cooking cooking vlogs, travel vlogs ಎಲ್ಲ ಮಾಡ್ತಾ ಇರ್ತೀನಿ. ಯಾರು ಪ್ರೀವಿಯಸ್ ವ್ಲಾಗ್ ನೋಡಿಲ್ಲನೋ ನನ್ನ ವೀಡಿಯೋಸ್ನ ಚೆಕ್ ಮಾಡ್ಕೊಳ್ಳಿ. ಸೊ ಲಾಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೆ Gurhamantri ಶೂಟಿಂಗ್ ನಮ್ಮ ಮನೇಲೆಲ್ಲ ಆಗಿತ್ತು, ಹೇಗಾಗಿತ್ತು ಏನು ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಅದು ಟ್ವೆಂಟಿ ಸಿಕ್ಸ್ತು ಟೆಲಿಕ್ಯಾಸ್ಟ್ ಆಯಿತು ಸ್ಟಾರ್ ಸುವರ್ಣದಲ್ಲಿ. ಸೊ ಯಾರ್ಯಾರು ನೋಡಿದ್ದೀರೋ, ಹೇಗೆ ಬಂತು ಎಪಿಸೋಡ್ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಯಾರ್ಯಾರು ನೋಡಿಲ್ವೋ, ಜಿಯೋ ಹಾಟ್ಸ್ಟಾರಲ್ಲಿ ಇದೆ ಆ ಎಪಿಸೋಡು. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೋಡಿ ಹೇಗಿದೆ ಅಂತ ನನಗೆ ತಿಳಿಸಿ. ತುಂಬ ಜನ ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲ ನೋಡಿ ಮೆಸೇಜ್ ಹಾಕಿದ್ರು, ತುಂಬ ಚೆನ್ನಾಗಿ ಬಂದಿದೆ ಅಂತ. ಸೊ ತುಂಬ ಖುಷಿ ಆಯಿತು. ಎಷ್ಟೊಂದು ಜನ ಅವರೇ ನನಗೆ ಮೆಸೇಜ್ ಮಾಡಿ ಕೇಳಿದರು ಯಾವಾಗ ಬರುತ್ತೆ ಏನು ಅಂತ. ಸೊ thank you, ನಿಮ್ಮ ಲವ್ ಸಪೋರ್ಟ್ಗೆ ತುಂಬ ಪ್ರೇಸ್ ಮಾಡಿದ್ದಕ್ಕೆ thank you, ಎಲ್ಲರಿಗೂ thanks. ಅದೇ ರೀತಿ ಕಾಲು ಎಳೆಯೋ ಜನ ಇರ್ತಾರೆ, ಕಾಲು ಎಳೆದಿದ್ದಕ್ಕೆ, ಟೀಕೆ ಮಾಡಿದ್ದಕ್ಕೆ ಎಲ್ಲರಿಗೂ thank you. ನಿಮ್ಮಂಥವ್ರು ಇದ್ರೇ ಬೇರೆಯವ್ರು ಬೆಳೆಯೋಕ್ಕೆ ಸಾಧ್ಯ. So thank you. So twenty first vlog ಮಾಡಿದ್ನ ಬಿಟ್ಸ್ನ ಹಾಕ್ತಾಯಿದ್ದೀನಿ, ನೋಡಿ ನಿಮಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ.
ಟ್ವೆಂಟಿ ಫಸ್ಟು ನಮ್ಮ ನಮ್ಮ ಅತ್ತೆ ಅವರ ಫ್ರೆಂಡಿನ ಮಗಂದು ಒಬ್ರದ್ದು ಮದುವೆ ಇತ್ತು ಬ್ಯಾಂಗ್ಳೂರಲ್ಲೇ. ಅದಕ್ಕೆ ನಾವೆಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಾನು ಮೆರೂನ್ ಗೋಲ್ಡನ್ ಬಾರ್ಡರ್ ಸ್ಯಾರಿ ಉಟ್ಟಿದ್ದೀನಿ. ಇದು ನನ್ನ ಮದುವೆ ರಿಸೆಪ್ಷನ್ನಿಂದು ಸ್ಯಾರಿ. ಆ ಬ್ಲೌಸ್ ನನಗಿನ್ನ ಆಗುತ್ತೆ. ಬ್ಯಾಂಗ್ಳೂರಲ್ಲಿ ಒಂದು ಏರಿಯಾಯಿಂದ ಇನ್ನೊಂದು ಟ್ರಾವೆಲ್ ಇನ್ನೊಂದು ಏರಿಯಾಗೆ ಟ್ರಾವೆಲ್ ಮಾಡೋದೇ ಒಂದು ದೊಡ್ಡ ಸಮಸ್ಯೆ. ಸೊ ನನ್ನ ಮಗ, ದೊಡ್ಡ ಮಗ ಫುಲ್ ಸುಸ್ತಾಗ್ಬಿಟ್ಟಿದ್ದ. ಅವನು ಹೋಗ್ತಾ ಹೋಗ್ತಾ ಅಲ್ಲೇ ಮಲಗೇ ಬಿಟ್ಟ.
ಮದುವೆ ಮನೆಯಲ್ಲಿ ನನ್ನ ಸಣ್ಣ ಮಗನ ಹಿಡಿಯೋದೇ ಒಂದು ದೊಡ್ಡ ಕಷ್ಟ. ಊಟ ಎಲ್ಲ ಮಾಡಿಕೊಂಡು ಐಸ್ ಕ್ರೀಮ್ ತಿಂತಾಯಿದ್ವಿ. ಅವನಿಗೂ ಬೇಕು ಅಂತ ಕೇಳಿ ಕೇಳಿ ತಿನ್ಸ್ಕೊತಾ ಇದ್ದಾನೆ. ಸೊ ಚೆನ್ನಾಗಿ ವಾಕಿಂಗ್ ಮಾಡಿಸ್ತಾ ನಾವು ಹೋಗ್ಬಿಟ್ಟು ಗಂಡು ಹೆಣ್ಣಿಗೆ ವಿಶ್ ಮಾಡಿ ಬಂದ್ವಿ. ಆ್ಯಂಡ್ ಲೇಟಾಗಿತ್ತು, ಮನೆಗೂ ಹೊರಟ್ವಿ ಅದೇ ಥರ.
ಮಾವಿನ ಹಣ್ಣ ಯಾರು ಕೊಟ್ಟರು?
ಅಮ್ಮಮ್ಮ.
ಅಮ್ಮಮ್ಮನ? ಚೆನ್ನಾಗಿದೆ ಮುದ್ದು? ಹ್ಞೂ, ಚೆನ್ನಾಗಿದೆನಾ? ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ? ಟೆನ್ನು.
ಬಂಡ.
ಅಪ್ಪ ಬಂಡ.
ಅಣ್ಣ ಬಂಡ.
ಅಣ್ಣ ಬಂಡ.
ಅಮ್ಮಮ್ಮ ಬಂಡ.
ಅಮ್ಮಮ್ಮ ಬಂಡ.
ಅತ್ತೆ ಬಂಡ.
ಅತ್ತ ಬಂಡ.
ಬಾಬು ಬಂಡ.
ಪಾಪು ಬಂಡ.
ನಾ ಬಂಡ.
ನಾನಿ ಬಂಡ.
ಅಪ್ಪ ಬಂಡ.
ವೇದು ಬಂಡ.
ಅಪ್ಪ ಬಂಡ.
ಅಪ್ಪ ಬಂಡ.
ಅಪ್ಪ ಬಂಡ.
ಅಪ್ಪ ಬಂಡ.
ಅಮ್ಮ ಬಂಡ.
ಅಮ್ಮ ಬಂಡ.
ಅತ್ತೆ ಬಂಡ.
ಅತ್ತ ಬಂಡ.
ಅಮ್ಮ ಬಂಡ.
ಅಮ್ಮ ಬಂಡ.
ಅಮ್ಮಮ್ಮ ಬಂಡ.
ಅಮ್ಮಮ್ಮ ಬಂಡ.
ಅತ್ತೆ ಬಂಡ.
ಅತ್ತ ಬಂಡ.
ಅಣ್ಣ ಬಂಡ.
ಇನ್ನು ಟ್ವೆಂಟಿ ಸೆಕೆಂಡ್ ಬೆಳಗ್ಗೆದಿದ್ದು ನಮ್ಮ ಅತ್ತೆ ಊರಿಗೆ ಹೊರಟರು. ಆ್ಯಂಡ್ ನಾನು ಸ್ವಲ್ಪ ಶಾಪಿಂಗ್ ಇತ್ತು, ನನ್ನ ಹತ್ರ ಸ್ಲಿಪ್ಪರ್ಸ್ ಇರಲಿಲ್ಲ, ಸ್ಲಿಪ್ಪರ್ಸ್ ತೊಗೋಬೇಕು ಅಂತ ನಾನು ನನ್ನ ಹಸ್ಬೆಂಡ್ ಗಾಡಿ ಮೇಲೆ ಹೋಗ್ತಾ ಇದ್ವಿ. ನಾಗರಬಾವಿ ಮೇನ್ ಸರ್ಕಲ್ ಹತ್ರ ಈಸಿ ಬೈ ಅಂತ ಇದೆ, ಸೊ ಅಲ್ಲೇ ತೊಗೊಳೋಣ ಅಂತ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಸ್ವಲ್ಪ ಸ್ಲಿಪ್ಪರ್ಸ್ ನನಗೂ ಬೇಕಿತ್ತು, ನನ್ನ ಹಸ್ಬೆಂಡ್ಗೂ ಬೇಕಿತ್ತು. ಸ್ಲಿಪ್ಪರ್ಸು ಒಂದೆರಡು ತಗೊಂಡು ಮಕ್ಕಳನ್ನ ಬಿಟ್ಟು ಮನೇಲಿ ಬಿಟ್ಟು ಹೋಗಿದ್ವಿ, because ಅವ್ರು ಬಂದರೆ ನಾವು ಆರಾಮಾಗಿ ನೋಡಿ ತೊಗೊಳಕ್ಕಾಗಲ್ಲ.
ಸೊ ಹೆಲ್ದಿಯಾಗಿ ಏನಾದರೂ ಮಾಡೋಣ ಅಂತ ನಾನು ಸಲಾಡ್ ಮಾಡಿದ್ದೆ. ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ಲ. ಇದಕ್ಕೆ ಎಲ್ಲ ಥರದ ತರಕಾರಿ, ಟೋಫು ಹಾಕಿದ್ದೆ. ಜಸ್ಟ್ ಸಾಟೆ ಮಾಡ್ತೀನಷ್ಟೇ. ಮಶ್ರೂಮ್, ಕ್ಯಾಪ್ಸಿಕಮ್, ಏನೇನು ಇರುತ್ತೋ, ಬ್ರಾಕಲಿ, ಕ್ಯಾರೆಟ್, ಬೀನ್ಸ್ ಆ ಥರ. ನಿಮಗೆ ಈ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತವಾಗ್ಲೂ ಶೂಟ್ ಮಾಡಿ ನಾನು ನಿಮಗೆ ಈ ರೆಸಿಪಿನ ಶೇರ್ ಮಾಡ್ತೀನಿ. ನಮ್ಮ family program twenty sixth telecast ಆಗಿದ್ದನ್ನ ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಫ್ಯಾಮಿಲಿ ಎಲ್ಲ ರೆಕಾರ್ಡ್ ಮಾಡಿಬಿಟ್ಟು ಅವ್ರು ನೋಡ್ತಾ ಇರೋದು ಫೋಟೋ ತೆಗೆದ್ಬಿಟ್ಟು ಎಷ್ಟು ಸ್ವೀಟ್ ಸ್ವೀಟ್ ಆಗಿರೋ ಮೆಸೇಜಸ್ ಕಳಿಸಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಎಷ್ಟೊಂದು ಜನ ಪ್ರೀತಿಸೋ ಜನ ಇದ್ದಾರಲ್ಲ ಅಂತ ಗೊತ್ತಾಯಿತು. ಅವ್ರಿಗೆಲ್ಲರಿಗೂ thanks. ಎಲ್ಲರೂ ಎಷ್ಟೊಂದು ಪ್ರೀತಿಯಿಂದ ಕುತ್ಕೊಂಡು ಬ್ರೇಕು ಬಂದ್ರೂ ಅದನ್ನು ಪಾಸ್ ಮಾಡ್ದಲೇ ನೋಡ್ತಾಯಿದ್ರು. ನಮ್ಮ ಅಜ್ಜಿ ಒಬ್ಬರಿದ್ದಾರೆ, ಅವ್ರು ನೋಡ್ತಾ ಇರೋ ಫೋಟೋ ಕಳಿಸಿದ್ರು. ಎಷ್ಟು ಖುಷಿ ಆಯಿತು ನನಗೆ. So thankful to everyone. ನನಗೆ ಅನಿಸ್ತಾಯಿತ್ತು ಯಾರೂ ಸಪೋರ್ಟ್ ಮಾಡಲ್ಲ ಅಷ್ಟೊಂದು ಅಂತ. ಸೊ ತುಂಬ ಜನ ಸಪೋರ್ಟ್ ಮಾಡ್ತೀರಾ. Thank you so much.